ಆರಾಮಾಗಿ ಈಸಿಯಾಗಿ ಮೂವ್ ಆಗ್ತಾ ಇದೆ ಇದು.
ಆರಾಮಾಗಿ ಹೆಣ್ಮಕ್ಳೇ ಇದನ್ನ ಆಪರೇಟ್ ಮಾಡ್ಬೋದು ಮೇಡಮ್.
<laughs> ನೋಡಿ, ಹಾ ಹೆಣ್ಮಕ್ಳು ಕೂಡ ಆಪರೇಟ್ ಮಾಡ್ಬೋದು. ಯಾರೆಲ್ಲ ಆ ರೈತ ಮಹಿಳೆಯರು ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಸೂಕ್ತವಾದಂಥದ್ದು. ಗೊಬ್ಬರ ಮತ್ತು ಮಣ್ಣನ್ನ ಮಿಕ್ಸ್ ಮಾಡ್ಲಿಕ್ಕೆ ಇದು ಸೂಕ್ತವಾದಂಥದ್ದು.
ತುಂಬಾ ಸೂಕ್ತ ಆಗುತ್ತೆ ಮೇಡಮ್ ಇದು.
ಒಳ್ಳೇದು ಸರ್.
ನಮ್ ರೈತರು ಏನು ಮಾಡ್ತಾರೆ ಅಂತಂದ್ರೆ, ಒಂದ್ ಮಿಷಿನ್ ತಗೊಬೇಕಾದ್ರೆ ರೈತ ಏನ್ ಮಾಡ್ತಾನೆ ಅಂತಂದ್ರೆ ಅದ್ರ ಫೀಚರ್ಸ್ ಏನು ಕೇಳೋದಿಲ್ಲ, ಯಾವ್ದೋ ಕಡಿಮೆ ರೇಟಿಗೆ ಸಿಕ್ತು ತಗೊಂಡ್ಬಿಡ್ತೀನಿ ಪೋಸ್ಟ್ ಮುಖಾಂತರ ಪ್ರತಿ ಹಳ್ಳಿಗಳಿಗೂ ನಾವು ತಲುಪಿಸ್ತೀವಿ.
ಹಾ ಹಾ ಹೌದು ಹೌದು ಹಾ
ಬ್ರಷ್ ಕಟ್ ಹೊಡಿ ಅಣ್ಣ, ನನಗೆ ಸೊಂಟ ನೋವು ಬೆನ್ನೋವು ಅಂತಾರೆ. ಮತ್ತೆ ಹೆಣ್ಮಕ್ಳು ಸ್ವಲ್ಪ ಬ್ರಷ್ ಕಟ್ ಆಪರೇಟ್ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ, ಯಾವಾಗಲೂ ಆರು ಏಳರಿಂದ ಎಂಟು ಕೆಜಿ ತಗ್ಲಾಕತ್ತೆ ಬೆನ್ಗೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಇದು ಸೇಮ್ ಟಿಲ್ಲರ್ ಟೈಪೇ ಬರುತ್ತೆ.
ರೈತ ಮಹಿಳೆಯರು ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಸೂಕ್ತವಾದಂಥದ್ದು.
ತರಕಾರಿ ಬೆಳೆದಿರ್ತಾರೆ, ಅದ್ರ ಮಧ್ಯೆ ನಾವು ಏನಾದ್ರೂ ಆ ಕಳೆ ಇರ್ತಕ್ಕಂಥ ಕಳೆ ಕಟ್ ಮಾಡ್ಬೇಕು ಅಂತಂದ್ರೆ ಇದು ಯೂಸ್ ಆಗುತ್ತೆ.
ಹಾ
ರೈತ ವಾಟರ್ ಪಂಪ್ ಸ್ಪ್ರೇ ಮಾಡೋಕೆ ವಾಟರ್ ಪಂಪ್ ತಗೋ ಸ್ಪ್ರೇ ಮಾಡಕ್ ಬೇಕಾ, ಇದನ್ನ ಯೂಸ್ ಮಾಡ್ಕೊಬೋದು. ಜಸ್ಟ್ ಒಂದು ಪಂಪ್ ತಗೊಂಡ್ರೆ ಸಾಕು, ಸ್ಪ್ರೇ ಮಿಷಿನ್ ತಗೋಬೇಕು. ಏನು ಅಂತಂದ್ರೆ ಕಬ್ಬಾಗಿರ್ಬೋದು, ಶುಂಠಿ ಆಗಿರ್ಬೋದು, ಹೊಗೆ ಸೊಪ್ಪಾಗಿರ್ಬೋದು, ಅದಕ್ಕೆ ಬುಡಕ್ಕೆ ಮಣ್ಣು ಕೊಡ್ಬೇಕು ಅಂತಂದ್ರೆ ಬ್ಯಾಕ್ ರೋಟರಿನ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಇದು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್. ಬ್ಯಾಕ್ ರೋಟರಿ ಆಗಿರ್ಬೋದು, ಫ್ರಂಟ್ ರೋಟರಿ ಆಗಿರ್ಬೋದು, ಅಲ್ಲಿ ನೋಡಿದಂತ ಸೆವೆನ್ ಎಚ್ ಪಿ ಸೆಂಟರ್ ಇದು ಸೆಂಟರ್ ರೋಟರಿ ಆಗಿರ್ಬೋದು, ಇದು ಮೂರು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್.
ಹಾ ಹಾ ರೈತ ಬಾಂಧವರೇ, ಕಳೆಗೋಸ್ಕರ ಕಳೆನಾಶಕವನ್ನ ಹೊಡೆದು ಆ ಕಳೆಗಳನ್ನ ಕಿತ್ತು ಅಂತಂದ್ರೆ ಅದನ್ನ ಭಸ್ಮ ಮಾಡಬೇಕು ಅಂತ ಹೇಳಿ ನಿಮ್ಮ ಕೃಷಿ ಭೂಮಿನ ಹಾಳು ಮಾಡ್ಕೊಡ್ತಿದ್ದೀರಾ. ಅದರ ಬದಲಾಗಿ ನಿಮ್ಮ ಕಳೆ ಈಗ ಹೋಗ್ಬೇಕಲ್ಲಪ್ಪ, ಸೊ ಹಾಗಾಗಿ ಪವರ್ ವೀಡರ್ಗಳು ಇಲ್ಲಿದಾವು. ಸೊ ಹಾಗಾದ್ರೆ ಈ ಪವರ್ ವೀಡರ್ಗಳು ಯಾವ ರೀತಿಯಾಗಿ ಕೆಲಸ ಮಾಡತ್ತೆ, ಸೊ ಇದು ನಿಮಗೆ ಯಾವ ರೀತಿಯಾಗಿ ಸಿಗುತ್ತೆ, ಅದನ್ನು ಕೂಡ ನಾವು ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್, ಪವರ್ ವೀಡರ್ ಬಗ್ಗೆ ಹೇಳ್ತಾ ಹೋಗಿ.
ಮೇಡಮ್, ಇದು ಪವರ್ ವೀಡರ್ ಅಲ್ಲಿ ಅಂತಂದ್ರೆ ನಮ್ಮ ಹತ್ರ ಇರೋದ್ರಲ್ಲಿ ಇದು ಬೇಸಿಕ್ ಅಂದ್ರೆ ಸ್ಟಾರ್ಟಿಂಗ್ ಅಂತಾನೆ ಹೇಳ್ಬೋದು. ಇದನ್ನ ನಾವು ಆಕ್ಚುಲಿ ನೋಡೋಕೆ ತುಂಬಾ ಚಿಕ್ಕದಾಗಿದೆ, ಸೊ ಹಾಗಾಗಿ ಇದನ್ನ ಬೇಬಿ ವೀಡರ್ ಅಂತಾನೆ ಕರಿತೀವಿ.
ಓಕೆ, ಹಾ ಬೇಬಿ ವೀಡರ್,
ಅಂದ್ರೆ ಏನು ಅಡಿಕೆ ಗಿಡ ಇದೆ ರೈತರುಗಳು, ಅಡಿಕೆ ಗಿಡ ತೆಂಗಿನ ಗಿಡ ಬುಡ ಕ್ಲೀನ್ ಮಾಡ್ಕೊಬೇಕು ಅಂದ್ರೆ ಬುಡ ಸುತ್ತ ಏನೋ ಕ್ರಿಮಿ ಸಾರಿ ಏನು ಕಳೆ ಬೆಳೆದಿರುತ್ತೆ, ಮಧ್ಯದಲ್ಲೆಲ್ಲ ಕಲ್ಟಿವೇಶನ್ ಮಾಡಿರ್ತಾರೆ, ಅಡಿಕೆ ಗಿಡದ ಪಕ್ಕ ಅಥವಾ ಸುತ್ತ ಅದರಲ್ಲಿ ಕ್ಲೀನ್ ಮಾಡಿರೋದಿಲ್ಲ.
ಓಕೆ, ಹಾ ರೈಟ್, ಹಾ
ಅದ್ರ ಸುತ್ತ ಇರೋ ಕಳೆ ಕ್ಲೀನ್ ಮಾಡ್ಕೊಳಕ್ಕಾಗಿರ್ಬೋದು, ಅಥವಾ ಅಡಿಕೆ ಗಿಡಕ್ಕೆ ಏನು ಗೊಬ್ಬರ ಹಾಕಿರ್ತಾರೆ, ಆ ಗೊಬ್ಬರನ ಮಣ್ಣಿನ ಜೊತೆ ಮಿಕ್ಸ್ ಮಾಡೋಕ್ಕಾಗಿರ್ಬೋದು.
ಹಾ
ಈ ತರ ಒಂದು ಬೇಬಿ ವೀಡರ್ ಅಂತ ಹೇಳಿದ್ನಲ್ಲ, ಇದನ್ನ ಯೂಸ್ ಮಾಡ್ತಾರೆ ಗೊಬ್ಬರ ಮತ್ತೆ ಮಣ್ಣನ್ನು ಎರಡನ್ನೂ ಮಿಕ್ಸ್ ಮಾಡೋದಕ್ಕೆ
ಓಕೆ ಸರ್, ಹೆಂಗ್ ಗೊಬ್ ಗೊಬ್ಬರ ಮತ್ತು ಮಣ್ಣನ್ನ ಮಿಕ್ಸ್ ಮಾಡಲಿಕ್ಕೆ ಇದು ಸೂಕ್ತವಾದಂಥದ್ದು.
ತುಂಬಾ ಸೂಕ್ತ ಆಗುತ್ತೆ ಮೇಡಮ್ ಇದು.
ಒಳ್ಳೇದು ಸರ್. ಮತ್ತೆ ಈಗ ಯಾವ ರೀತಿ ಚಾರ್ಜಿಂಗ್ ಸರ್ ಇದು, ಡೀಸೆಲ್ ಪೆಟ್ರೋಲಾ?
ಇಲ್ಲ ಮೇಡಮ್, ಇದು ಇದು ಪೆಟ್ರೋಲ್ ಇಂಜಿನ್. ಇದು ಇದು ನಿಮಗೆ ಏನಂತಂದ್ರೆ ಇದು ಟೂ ಸ್ಟ್ರೋಕ್ ಇಂಜಿನ್, ಅಂದ್ರೆ ಪೆಟ್ರೋಲ್ಗೆ ಆಯಿಲ್ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಹಾ ಹಾ
ಒಂದು ಟ್ಯಾಂಕಲ್ಲಿ ಬಂದು ನಿಮ್ಗೆ ಒಂದು ಏಳ್ನೂರ ಐವತ್ತು ಎಮ್ ಎಲ್ ಪೆಟ್ರೋಲ್ ಹಿಡಿಯುತ್ತೆ.
ಹಾ
ಒಂದು ಏಳ್ನೂರ ಒಂದು ಟ್ಯಾಂಕ್ ನಿಮಗೆ ಏನಿಲ್ಲ ಅಂತಂದ್ರೆ ಒಂದೊಂದು ಒಂದು ಗಂಟೆವರೆಗೂ ನಿಮಗೆ ಬರುತ್ತೆ. ಒಂದು ಗಂಟೆ ಒಂದು ಒಂದು ಟ್ಯಾಂಕ್ ಪೆಟ್ರೋಲ್ ಖಾಲಿ ಆಗುತ್ತೆ ಇದರಲ್ಲಿ.
ಒಂದು ಗಂಟೆಗೆ, ಒಂದು ಗಂಟೆ ಒನ್ ಒನ್ ಅವರಿಗೆ ಒಂದು ಟ್ಯಾಂಕು ಪೆಟ್ರೋಲ್ ಖಾಲಿ ಆಗುತ್ತೆ.
ಹೌದು ಹೌದು ಪೆಟ್ರೋಲ್ ಖಾಲಿ ಆಗುತ್ತೆ.
ಓಕೆ ಸರ್, ಈಗ ನಮ್ಮ ರಾಜ್ಯದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನಮ್ಮ ರೈತರು ಇರ್ತಾರೆ, ಅವ್ರಿಗೆ ಈಗ ತುಮಕೂರಿಗೆ ಬಂದು ಅಗ್ರಿ ಮಾಲಿಗೆ ಬರ್ಲಿಕ್ಕೆ ಆಗೋ ಆಗಿರೋದಿಲ್ಲ.
ಹೌದು
ಸೊ ಅಂಥ ರೈತರು ಯಾವ ರೀತಿಯಾಗಿ ಅವರಿಗೆ ನೀವು ಸರ್ವಿಸ್ ಕೊಡ್ತೀರಿ?
ಮೇಡಮ್, ಅಂದರೆ ಬೇರೆ ಕಡೆ ಕೊರಿಯರ್ ಥ್ರೂ ಅಥವಾ ಏನಂತಂದರೆ ನಮ್ಮಲ್ಲಿ we are L service ಇದೆ, ಟ್ರಾನ್ಸ್ಪೋರ್ಟ್ ಸರ್ವಿಸು, ಅಥವಾ ಇಂಡಿಯನ್ ಪೋಸ್ಟಲ್ಲಿ ನಮ್ಮದು ಅಗ್ರಿಮೆಂಟ್ ಕೂಡ ಆಗಿದೆ.
ಹಾಂ,
ಅಂದರೆ ಏನಾದರೂ ಪಾರ್ಸಲ್ ಇತ್ತು ಅಂದರೆ ಸ್ಮಾಲ್ ಸ್ಮಾಲ್ ಎಕ್ವಿಪ್ಮೆಂಟ್ಸ್ ಇತ್ತು ಅಂತ ಅದನ್ನು ನಾವು ಪೋಸ್ಟ್ ಮುಖಾಂತರ ಪ್ರತಿ ಹಳ್ಳಿಗಳಿಗೂ ನಾವು ತಲುಪಿಸ್ತೀವಿ.
ಓಕೆ, ಹಾಂ ಹಾಂ,
We are L ಆದರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಅವ್ರದ್ದು ಬ್ರಾಂಚಸ್ ಇರುತ್ತೆ. ಸೊ ಅಲ್ಲಿವರೆಗೂ ನಾವು ಮಿಷಿನ್ನ ಕಳಿಸ್ಕೊಡ್ತೀವಿ ಮೇಡಮ್.
ಓಕೆ ಓಕೆ. ಒಳ್ಳೆ ಒಂದು ಉತ್ತಮವಾದಂತಹ ಸಲಕರಣ ಅಂತಂದರೆ ತಪ್ಪಿಲ್ಲ. ಯಾಕಂತಂದರೆ ನೋಡಿ, ಅಷ್ಟಾಗಿ ನನಗೂ ಕೂಡ ವೇಟ್ ಅಂತ ಅನ್ನಿಸ್ತಾ ಇಲ್ಲ, ಆರಾಮಾಗಿ ಈಸಿಯಾಗಿ ಮೂವ್ ಆಗ್ತಾ ಇದೆ ಇದು.
ಆರಾಮಾಗಿ ಹೆಣ್ಮಕ್ಳೇ ಇದನ್ನು ಆಪ್ರೇಟ್ ಮಾಡ್ಬೋದು ಮೇಡಮ್.
<laughs> ನೋಡಿ, ಹಾಂ, ಹೆಣ್ಣುಮಕ್ಳು ಕೂಡ ಆಪ್ರೇಟ್ ಮಾಡ್ಬೋದು. ಯಾರೆಲ್ಲ ರೈತ ಮಹಿಳೆಯರು ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಸೂಕ್ತವಾದಂಥದ್ದು. ಸೊ ಯಾಕೆ ನೀವು ಯೋಚನೆ ಮಾಡಬಾರ್ದು? ನೀವು ಈ ಪವರ್ ಅಂದರೆ ಬೇಬಿ ಪವರ್ ವೀಡರ್ ಅಂತೆ. ಸೊ ಹಾಗಾಗಿ ಪಡೆದುಕೊಂಡು ನೀವು ಕೂಡ ಇದನ್ನ ನಿಮ್ಮ ಕೃಷಿಯಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ ಸರ್, ಮುಂದುವರ್ಸೋಣ.
ಇನ್ನು ಅದೇ ರೀತಿ ಇದು ಬರೋದಾದ್ರೆ ಮೇಡಮ್ ಸೆಂಟರ್ ರೋಟ್ರಿ ಅಂತ ಬರುತ್ತೆ.
ಹಾಂ, ಸೆಂಟರ್ ರೋಟ್ರಿ.
ಇದು ನಮ್ಮದು, ಹೌದು, ಇದು ನಮ್ಮದು ಲಿಶಾಂತ್ ಅನ್ನೋದು ನಮ್ಮ ಬ್ರ್ಯಾಂಡ್.
ಓಕೆ, ಹ್ಞೂ ಹ್ಞೂ
ನಮ್ಮದು ಟ್ರ್ಯಾಕ್ಟರ್ ಆನ್ ಎಕ್ವಿಪ್ಮೆಂಟ್ಸು ಮತ್ತು ನಮ್ಮ ಪವರ್ ವೀಡರು, ನಮ್ಮದು ಟ್ರ್ಯಾಕ್ಟರ್ ಎಲ್ಲ ನಮ್ಮದು ಬ್ರ್ಯಾಂಡು ಮ್ಯಾನುಫ್ಯಾಕ್ಚರಿಂಗ್ ಬಂದು.
ಸರ್, ಇನ್ನೊಂದು ಇದನ್ನೆಲ್ಲ ನಿಮ್ಮ ಇದರಲ್ಲೇನೆ ಮ್ಯಾನುಫ್ಯಾಕ್ಚರ್ ಆಗದ?
ಇಲ್ಲ ಮೇಡಮ್, ಇದು ನಮ್ಮದು ಬೇಬಿ ವೀಡರ್, ಇದು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ.
ಹಾಂ
ನಮ್ಮದು ಏನಿದ್ರು seven H P centre rotary, back rotary ಮತ್ತು ಫ್ರಂಟ್ ರೋಟ್ರಿಗಳು ನಮ್ಮದು, ಮತ್ತು ನೈನ್ ಎಚ್ ಪಿನಲ್ಲಿ ಬರುತ್ತೆ.
ಹಾಂ,
ಸೊ ಇದು ಬಂದು ನಮ್ಮದು own manufacturing seven H P centre rotary.
ಇದ್ರ ಬಗ್ಗೆ. ಹಾಂ ಹಾಂ,
ಇದಕ್ಕೆ ನಾವು seven H P steel petrol engine ಕೂರಿಸಿದ್ದೀವಿ.
Okay,
ಇದು ಏನು ಅಂತಂದರೆ, ಏನು ಅಡಿಕೆ ಗಿಡದ ಮಧ್ಯೆ ನಾವು ಚಿಕ್ಕ ಒಂದು ಒಂದು ಎರಡು ಎಕರೆ ಮೂರು ಎಕರೆ ಇರುತ್ತೆ, ಅಡಿಕೆ ಗಿಡ ಹಾಕಿರ್ತಾರೆ ಅಥವಾ ಏನೋ ತರಕಾರಿ ಬೆಳೆದಿರ್ತಾರೆ, ಅದ್ರ ಮಧ್ಯೆ ನಾವು ಏನಾದರೂ ಕಳೆ ಇರ್ತಕ್ಕಂಥ ಕಳೆ ಕಟ್ ಮಾಡಬೇಕು ಅಂತಂದರೆ ಇದು ಯೂಸ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ, ಓಕೆ, ಹಾಂ, ಓಕೆ.
ಇನ್ನು ಇದು ಬಂದು ಬ್ಯಾಕ್ ರೋಟ್ರಿ ಅಂತ ಬರುತ್ತೆ.
ಆದರೆ ಸ್ವಲ್ಪ ವೇಟ್ ಇದ್ದಂಗೆ ಇದೆ ಅಲ್ವಾ ಸರ್ ಇದು?
ಹಾಂ ಹೌದು ಮೇಡಮ್, ಸ್ವಲ್ಪ ವೆಯ್ಟ್ ಬರುತ್ತೆ. ನೀವು ಬೇಬಿ ವೀಡರ್ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ವೆಯ್ಟ್ ಬರುತ್ತೆ. ಬಟ್ ಸ್ಟಾರ್ಟಿಂಗ್ ಆದಮೇಲೆ ಅದೇನು ನಮಗೇನು ವೆಯ್ಟ್ ಅನ್ಸೋದಿಲ್ಲ, ಮತ್ತು ತಿರುಗಿಸೋಕ್ಕೆ ಆಗಿರ್ಬೋದು ತುಂಬ ಈಸಿ ಇದೆ, ಏನು ಕಷ್ಟ ಇಲ್ಲ.
ಹಾಂ ಹಾಂ, ಈಸಿ ಇದೆ.
ಮತ್ತು ಯಾವುದೇ ರೀತಿ ವೈಬ್ರೇಷನ್ ಬರೋದಿಲ್ಲ, ಯಾಕೆಂದರೆ ಇದ್ರಲ್ಲಿ ನಾವು ಪೆಟ್ರೋಲ್ ಇಂಜಿನ್ ಕೂರಿಸಿರೋದ್ರಿಂದ ಈ ಮಿಷಿನಲ್ಲಿ ಯಾವುದೇ ರೀತಿ ವೈಬ್ರೇಷನ್ನು ನಿಮಗೆ ಅಷ್ಟಾಗಿ ಬರೋದಿಲ್ಲ.
ಆಮೇಲೆ ಎಷ್ಟು? ಹಾಂ ಹಾಂ ಹಾಂ, ಎಷ್ಟು ಲೀಟರ್ ಹಿಡಿಯುತ್ತೆ ಸರ್ ಇದು ಪೆಟ್ರೋಲ್?
ಇದು ನಿಮಗೆ ಮೂರರಿಂದ ನಾಲ್ಕು ಲೀಟ್ರ್ ಪೆಟ್ರೋಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಹೌದು ಹೌದು, ಒಂದು ಲೀಟ್ರ್ ಬಂದು ನಿಮಗೆ ಒನ್ ಅವರ್ ಬರುತ್ತೆ ಮೇಡಮ್, ಒನ್ ಅವರ್ ಬರುತ್ತೆ.
ಮೂರಿಂದ ನಾಲ್ಕು ಲೀಟರ್ ಹಿಡಿಯುತ್ತೆ. ಎಷ್ಟು ಅವರ್ ಬರ್ಬೋದು? ಒನ್ ಅವರ್. ಅದರಂತೆ ನಾಲ್ಕು ಅವರ್ ಅಂತೂ ಬರುತ್ತೆ.
ಹೌದು.
ಎಸ್,
ಹಾಂ, ಇದು ಬಂದು ಸೆಂಟರ್ ರೋಟ್ರಿನೇ ಬರುತ್ತೆ ಮೇಡಮ್.
ಸೆಂಟರ್ ರೋಟ್ರಿ.
ಈಗೇನು ನಾವು ನೋಡಿದ್ವಲ್ಲ ಸೇಮ್ ಅದೇ ಕೆಟಗರಿ, ಅದು ಅದೇ ಕೆಟಗರಿನಲ್ಲೇ ಬರುತ್ತೆ ಇದು.
ಹಾಂ, ಬಂದ್ಬಿಡಿ. ಓಕೆ ಓಕೆ, ಇದನ್ನು ಕೂಡ ನಾವು ವೀಡನ್ ವೀಡರ್ನು ಕೂಡ ತೆಗೆದುಕೊಳ್ಬೋದು.
ವೀಡರ್ ಸೆಂಟರ್, ಇದಕ್ಕೆ ನಿಮಗೆ ರೋಟ್ರಿ ಅಟ್ಯಾಚ್ಮೆಂಟ್ ಬರುತ್ತೆ, ಈ ಥರ ಒಂದು ಬ್ಲೇಡ್ ಅಟ್ಯಾಚ್ಮೆಂಟ್ ಬರುತ್ತೆ, ಮತ್ತು ಹಿಂದಗಡೆ ಒಂದು ಸಿಂಗಲ್ ನೇಗ್ಲು ಬರುತ್ತೆ.
ಹಾಂ, ಓಕೆ, ಹ್ಞೂ ಹ್ಞೂ ಹ್ಞೂ,
ಸೊ ಅದಕ್ಕೆ ಬರುತ್ತೆ. ಇನ್ನು ನಾವು ಅದೇ ರೀತಿ ಇಲ್ಲಿ ನೋಡೋದಾದರೆ ಇದು ಬಂದು ಬ್ಯಾಕ್ ರೋಟ್ರಿ ಬರುತ್ತೆ madam.
ಹಾಂ, Back rotary.
Back rotary ಏನಕ್ಕೆ ಅಂದರೆ ಇದು ನಮ್ಮ ಜಾಸ್ತಿ ಹಾಸನ ಮತ್ತು ಮೈಸೂರು ಮತ್ತು ಟಿ ನರಸೀಪುರ, ಎಚ್ ಡಿ ಕೋಟೆ ಈ ಸೈಡು ತುಂಬ ಚ ಹೋಗುತ್ತೆ.
ಹಾಂ, ಓಕೆ,
ಮತ್ತು ನಮ್ಮ ಮಂಡ್ಯ ಮೈಸೂರಲ್ಲೂ ಮಂಡ್ಯ ಸೈಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ,
ಏನು ಅಂತಂದರೆ ಕಬ್ಬಾಗಿರ್ಬೋದು, ಶುಂಠಿ ಆಗಿರ್ಬೋದು, ಹೊಗೆ ಸೊಪ್ಪಾಗಿರ್ಬೋದು, ಅದಕ್ಕೆ ಬುಡಕ್ಕೆ ಮಣ್ಣು ಕೊಡಬೇಕು ಅಂತಂದರೆ ಬ್ಯಾಕ್ ರೋಟ್ರಿನ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ,
ಈ ಬ್ಯಾಕ್ ರೋಟ್ರಿನಲ್ಲಿ ನಮ್ಮಲ್ಲಿ ಎರಡು ಥರ ಗೇರ್ ಬಾಕ್ಸ್ ಬರುತ್ತೆ, ಒಂದು ರೆಗ್ಯುಲರ್ ಗೇರ್ ಬಾಕ್ಸು, ಇನ್ನೊಂದು differential gear box.
ಹಾಂ, Back road.
So ಈ ರೆಗ್ ಡಿಫ್ ಏನು ರೆಗ್ಯುಲರ್ ಗೇರ್ ಬಾಕ್ಸು ಏನು ಡಿಫ್ರೆನ್ಷಿಯಲ್ ಗೇರ್ ಬಾಕ್ಸು ಏನಂತ ಅಂದರೆ, ಈಗ ಹೊಗೆ ಸೊಪ್ಪು ನಾನು ಹೇಳಿದ್ನಲ್ಲ, ಹೊಗೆ ಸೊಪ್ಪಾಗಿರ್ಬೋದು, ಕಬ್ಬಾಗಿರ್ಬೋದು, ಅದಕ್ಕೆ ಬುಡಕ್ಕೆ ಮಣ್ಣು ಕೊಡಬೇಕು ಅಂತಂದರೆ ಅಥವಾ ನಾವು ಹೊಳೆ ಮಾಡ್ಕೋಬೇಕು, ಮಣ್ಣು ಯಾರಾಕಬೇಕು ಅಂತಂದರೆ ಅದಕ್ಕೆ ನಾವು ಡಿಫ್ರೆನ್ಷಿಯಲ್ ಗೇರ್ ಬಾಕ್ಸ್ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ, ಹೌದು ಹೌದು,
ಅಂದರೆ ಡಿಫ್ರೆನ್ಷಿಯಲಲ್ಲಿ ಏನಂದ್ರೆ ಅಂದರೆ ಆ ಕಡೆ ಇರ್ತಕ್ಕಂಥ ಈ ಕಡೆ ಇರ್ತಕ್ಕಂಥ ಎರಡು ಬ್ಲೇಡು ಕೂಡ ಉಳ್ ಫ್ರಂಟ್ ತಿರುಗಿದ್ರೆ ಇನ್ನು ಮಧ್ಯದಲ್ಲಿ ಇರ್ತಕ್ಕಂಥ ಇನ್ನೆರಡು ಬ್ಲೇಡು ಹಿಂದಕ್ಕೆ ತಿರುಗುತ್ತೆ.
ಹಾಂ ಹಾಂ, ಓಕೆ ಓ ಓಕೆ, ಅವಾಗ ಮಣ್ಣು ಹೊಳ್ಳಾಗ್ತತ್ತೆ.
ಸೊ ಮಣ್ಣು ಹೊಳ್ಳಾಕುತ್ತೆ. ಸೊ ಆ ಥರ ಇರ್ತಕ್ಕಂಥ ಎರಡು ಮಾಡಲಲ್ಲಿ ನಿಮಗೆ ರೈತರುಗಳಿಗೆ nine H P sorry seven H P back rotary ಸಿಗುತ್ತೆ.
ಓಕೆ, ರೈಟ್. ಓಕೆ,
ಇದು ತರಕಾರಿಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಇದು ತರಕಾರಿಗಳಲ್ಲಿ.
ಇದು ಹಾಂ ಇದು ಫ್ರಂಟ್ ರೋಟ್ರಿ ಅಂತ ಮೇಡಮ್.
ಓಕೆ ಓಕೆ, ನಮ್ಮ ಉತ್ತರ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಸೇಲ್ ಆಗ್ಬೋದು ಅನ್ಸುತ್ತೆ ಇದು.
ಇದರಲ್ಲಿ ಹಾಂ ಹೌದು ಹೌದು ಹೌದು
ಅಲ್ಲಿ ಹೆಚ್ಚು ತರಕಾರಿಗಳನ್ನು ಬೆಳೀತಾರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ.
ಹೌದು.
ಯಾ ಸರ್, ಎಕ್ಸ್ಪ್ಲೇನ್ ಮಾಡಿ.
ಇದು ಬಂದು ಸ ಅದೇ ನಾನು ಹೇಳಿದ್ನಲ್ಲ ಮೇಡಮ್, ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು.
ಹಾಂ ಹಾಂ
ಬ್ಯಾಕ್ ರೋಟ್ರಿ ಆಗಿರ್ಬೋದು, ಫ್ರಂಟ್ ರೋಟ್ರಿ ಆಗಿರ್ಬೋದು, ಅಲ್ಲಿ ನೋಡಿದಂಥ ಸೆವೆನ್ ಎಚ್ ಪಿ ಸೆಂಟರ್ ಇದು ಸೆಂಟರ್ ರೋಟ್ರಿ ಆಗಿರ್ಬೋದು, ಇದು ಮೂರು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು.
ಹಾಂ ಹಾಂ ಓಕೆ ಸರ್.
ಅದೇ ರೀತಿಯಾಗಿ ಸ್ಟಬಲ್ ಮೂವರ್ ಮಿಷಿನ್ ಇದೆ, ಅಲ್ಲಿ ಆಚೆ ಇದೆ, ನೀವು ನೋಡ್ಬೋದು.
ಓಕೆ
ಅದು ಒಂದು ಇಂಡಿಯಾದಲ್ಲಿ ಯಾರಾದರೂ ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅಂತ ಅಂದರೆ ಅದು ನಮ್ಮ ಲಿಶಾಂತ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಬರ್ತಿದೆ ಸ್ಟಬಲ್ ಮೂವರ್.
ಓಕೆ
ಅಂದರೆ ಏನು, ನಾವೀಗ ಕಳೆಗಳನ್ನ ಏನು ತೋಟದಲ್ಲಿ ಕಳೆಗಳಿರುತ್ತೆ ಅದನ್ನು ಕಟ್ ಮಾಡಬೇಕು, ಬ್ರಷ್ ಕಟ್ರ್ ಹೊಡೆಯೋಕ್ಕಾಗೋದಿಲ್ಲ. ನಮ್ಮ ರೈತರು ಬ್ರಷ್ ಕಟ್ರ್ ಹೊಡೆಯೋ ಅಣ್ಣ ನನಗೆ ಸೊಂಟ ನೋವು ಬೆನ್ನೋವು ಅಂತಾರೆ.
ಹಾಂ ಹಾಂ
ಮತ್ತು ಹೆಣ್ಮಕ್ಳು ಸ್ವಲ್ಪ ಬ್ರಷ್ ಕಟ್ರ್ ಆಪ್ರೇಟ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾವಾಗಲೂ ಆರು ಏಳರಿಂದ ಎಂಟು ಕೆ ಜಿ ತಗ್ಲಾಕೊಂಡಿರ್ಬೇಕು ಬೆನ್ನಿಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಸೇಮ್ ಟಿಲ್ಲರ್ ಟೈಪೇ ಬರುತ್ತೆ. ನೀವು ಆಚೆಗಡೆ ನಾನು ನಿಮಗೆ ಆ ಮಿಷಿನ್ ತೋರಿಸ್ತೀನಿ, ಅದು ಸ್ಟಬಲ್ ಮೂವರ್ ಅಂತ ಬರುತ್ತೆ.
ಓಕೆ. ಯಾ ಸರ್. ಹಾಂ
ಆ ಮಿಷಿನ್ನು ಕೂಡ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸಿಗುತ್ತೆ.
Okay sir.
ಇದೆಲ್ಲ ಬಂದು ಇವೆಲ್ಲ ಸೆಂಟರ್ ರೋಟ್ರಿನ ಮೇಡಮ್.
ಸೆಂಟರ್ ರೋಟ್ರಿ. ಹಾಂ ಹ್ಞೂ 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 ಹ್ಞೂ
ಹಾಂ, ಇದಕ್ಕೆಲ್ಲ ನಿಮಗೆ ಪಿ ಟಿ ಒ ಆಪ್ಷನ್ಸ್ ಬರುತ್ತೆ. ಈಗ ಏನಂತ ಅಂದರೆ ನಮ್ಮ ರೈತರು ಏನು ಮಾಡ್ತಾರೆ ಅಂತಂದರೆ ಒಂದು ಮಿಷಿನ್ ತೊಗೊಬೇಕಾದ್ರೆ ರೈತ ಏನು ಮಾಡ್ತಾನೆ ಅಂತಂದರೆ ಅದ್ರ ಫೀಚರ್ಸ್ ಏನೂ ಕೇಳೋದಿಲ್ಲ, ಯಾವುದೋ ಕಡಿಮೆ ರೇಟಿಗೆ ಸಿಕ್ತು ತೊಗೊಂಬಿಡ್ತೀನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು.
ಏನು ಮಾಡಬೇಕು ಅಂತಂದರೆ ಅದ್ರ ಈಗ ಇದರಲ್ಲೇ ಆಪ್ಷನ್ಸ್ ಇದೆ, ಪಿ ಟಿ ಒ ಆಪ್ಷನ್ಸ್ ಇದೆ.
ಹಾಂ
ನಿಮಗೆ ಏನು ರೈತ ವಾಟರ್ ಪಂಪ್ ಸ್ಪ್ರೇ ಮಾಡೋಕ್ಕೆ ವಾಟರ್ ಪಂಪ್ ತಗೋ ಸ್ಪ್ರೇ ಮಾಡೋಕ್ಕೆ ಬೇಕಾ, ಇದನ್ನು ಯೂಸ್ ಮಾಡ್ಕೊಬೋದು. ಜಸ್ಟ್ ಒಂದು ಪಂಪ್ ತೊಗೊಂಡ್ರೆ ಸಾಕು, ಸ್ಪ್ರೇಯರ್ ಮಿಷಿನ್ನೇ ತೊಗೋಬೇಕು ಅಂತ ಏನಿಲ್ಲ.
ಹೆಂಗೆ ಹೆಂಗೆ ಸರ್ ಇದರಲ್ಲಿ ಸ್ಪ್ರೇಯರ್ ಮಾಡೋಕ್ಕಾಗತ್ತೆ?
ಇದಕ್ಕೆ ಹಿಂದೆ ಹಿಂದಗಡೆ ಪಿ ಟಿ ಒ ಆಪ್ಷನ್ ಬರುತ್ತೆ.
ಓಕೆ.
ಸೊ ಈ ಪಿ ಟಿ ಒ ಆಪ್ಷನ್ಗೆ ನಾವಿಲ್ಲಿ ಪಂಪ್ ಕೂರಿಸ್ಕೊಂಡು ಬೆಲ್ಟ್ ಹಾಕ್ಕೊಂಡು ಪಂಪ್ ಅಟ್ಯಾಚ್ಮೆಂಟ್ ಕೊಟ್ಕೊಂಡ್ರೆ ಔಷಧಿ ಸ್ಪ್ರೇ ಮಾಡ್ಕೋಬೇಕು, ಅಥವಾ ನಾನು ಕೃಷಿ ಕೆರೆಯಿಂದ ಅಥವಾ ಕೃಷಿ ಹೊಂಡದಿಂದ ನೀರು ಎತ್ತಬೇಕು ಅಂತಂದರೆ ವಾಟರ್ ಪಂಪಾಗಿ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ. ಹಾಂ ಹಾಂ
ಇಲ್ಲ ನಾನು ಬ್ಯಾಕ್ ರೋಟ್ರಿ ಹಾಕೋತೀನಿ ಅಂತಂದರೆ ನಾನು ಹೇಳಿದ್ನಲ್ಲ ಆಗಲೇ ನಿಮಗೆ ಬ್ಯಾಕ್ ರೋಟ್ರಿ, ಸೊ ಆ ಬ್ಯಾಕ್ ರೋಟ್ರಿ ಹಾಕೋಬೇಕು ಅಂತಂದರೆ ಆ ಬ್ಯಾಕ್ ರೋಟ್ರಿ ಅಟ್ಯಾಚ್ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ
ಇಲ್ಲ ನಾನು ತೋಟದಲ್ಲಿ ಏನೋ ಗೊಬ್ಬರ ಹಾಕಬೇಕು ಅಥವಾ ಕಾಯಿ ಹಾಕಬೇಕು, ಹೊಲದಿಂದ ನಾನು ಹುಲ್ಲು ತರಬೇಕು ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರಾಲಿ ಮಾಡ್ಕೋಬೋದು, ಟ್ರಾಲಿ ಆಪ್ಷನ್ಸ್ ಇದೆ.
ಓಕೆ.
ಸೊ ಎಲ್ಲ ಆಪ್ಷನ್ಸು ಇದೆ.
ಒಂದಕ್ಕಿಂತ ಒಂದು ಅಪ್ಡೇಟ್ ಆಗಿದೆ ನೋಡಿ ಇಲ್ಲಿ.
ಹಾಂ ಹೌದು ಮೇಡಮ್,
ನಿಮಗೆ ನಿಮ್ಮ ಈಗ ಇಲ್ಲಿ ಆಯ್ಕೆ ಮಾತ್ರ ನಿಮ್ಮ ಕೈಯಲ್ಲೇ ಇರುವಂಥದ್ದು. ನೀವು ಚಿಕ್ಕದು ಬೇಕಾ ಚಿಕ್ಕದು ತಗೊಳ್ಳಿ, ದೊಡ್ಡದು ಬೇಕಾ ದೊಡ್ಡದು ತಗೊಳ್ಳಿ.
ಎಲ್ಲ ಥರದ್ದು ಮಿಷಿನರೀಸನ್ನು ಇಟ್ಟಿದ್ದೀವಿ ನೀವು ಹೇಳ್ದಂಗೆ.
ಆಪ್ಷನ್ಗಳು ಒಂದು ರೀತಿ ಒಂದು ಐದಾರು ಆಪ್ಷನ್ಗಳು ನಿಮ್ಮ ಮುಂದೆ ಇದಾವು. ಯಾವುದು ಬೇಕೋ ಆಯ್ಕೆ ನಿಮ್ಮದು. ಓಕೆ ಸರ್.
ಇನ್ನು ಇಷ್ಟೊತ್ತವರೆಗೂ ನಾವು ನೋಡಿದ್ದು ಮೇಡಮ್ ಸೆವೆನ್ ಎಚ್ ಪಿ ಆಯಿತು.
ಹಾಂ ಹಾಂ
ಈಗ ನಾವು ನೋಡ್ತಾ ಇರೋದು ಇದು ಬಂದು nine H P.
Nine H P.
ಇದು ನೈನ್ ಎಚ್ ಪಿನಲ್ಲಿ ಡೀಸೆಲ್ ಇಂಜಿನಲ್ಲಿ ಬರುತ್ತೆ. ಇದು ಕೂಡ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು.
ಓಕೆ. ಹ್ಞೂ ಹ್ಞೂ
ಇದು ವಿತ್ ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿ ಕೂಡ ಬರುತ್ತೆ ಅದಕ್ಕೆ.
ಓಕೆ.
ಇದರಲ್ಲೂ ಅಷ್ಟೇ ನೈನ್ ಎಚ್ ಪಿ ಬ್ಯಾಕ್ ರೋಟ್ರಿನಲ್ಲಿ ನಾನು ಆಗಲೇ ಹೇಳ್ದಂಗೆ ನೈನ್ ಎಚ್ ಪಿನಲ್ಲಿ ಡಿಫ್ರೆನ್ಷಿಯಲ್ ಗೇರ್ ಬಾಕ್ಸು ಮತ್ತು ರೆಗ್ಯುಲರ್ ಗೇರ್ ಬಾಕ್ಸ್ ಅಂತ ಬರುತ್ತೆ.
ಹಾಂ ಹಾಂ ಓಕೆ.
ಸೊ ಆ ನೈನ್ ಎಚ್ ಪಿನಲ್ಲಿ ಆ ಥರ ಆಪ್ಷನ್ಸ್ ಇದೆ ಮೇಡಮ್ ನಮ್ಮಲ್ಲಿ.
Right sir, right sir.
ಮತ್ತು ಇದರಲ್ಲಿ ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂದರೆ ಈ ಮಿಷಿನನ್ನು ನೀವು ಟರ್ನಿಂಗ್ ಕ್ಲಚ್ ಇದೆ, ಅಂದರೆ ಕ್ಲಚ್ ಇಟ್ಕೊಂಡು ಟರ್ನಿಂಗ್ಗಳಲ್ಲಿ ಕ್ಲಚ್ ಇಟ್ಕೊಂಡು ಈಸಿಯಾಗಿ ಇದನ್ನು ಟರ್ನ್ ಮಾಡ್ಕೋಬೋದು ಗಿಡ ಸುತ್ತ.
ಹಾಂ ಹಾಂ ಓ ಓಕೆ.
ಕೆಲವೊಂದು ಮಿಷಿನ್ಸಲ್ಲಿ ಟರ್ನಿಂಗ್ ಕ್ಲಚ್ ಇರೋದಿಲ್ಲ, ಸೊ ನಮ್ಮಲ್ಲಿ ಆ ತೊಂದರೆ ಇಲ್ಲ.
ಇದು ಇದು ನೈನ್ ಎಚ್ ಪಿ ಅಂತ ಅಂದ್ರಲ್ಲ ಸರ್, ಒಬ್ಬ ಒಬ್ಬ ಮನುಷ್ಯನ ಕೈಯಲ್ಲಿ ಮಾಡೋಕ್ಕಾಗುತ್ತೆ ಇದು ಕೆಲಸ ಅಂತಂದ್ರೆ ಅದು ನೋಡಿದ್ರೆ ಸ್ವಲ್ಪ ದೊಡ್ಡದು ಅನಿಸ್ತಾ ಇದೆ.
ಹೌದು ಆರಾಮ ಈಸಿಯಾಗಿ ಮಾಡ್ಬೋದು ಮೇಡಮ್. ದೊಡ್ಡದನ್ಸುತ್ತೆ, ಬಟ್ ಅದನ್ನ ಮೂಮೆಂಟ್ ಅಂದರೆ ಒಂದ್ಸಲಿ ಇಂಜಿನ್ ಸ್ಟಾರ್ಟ್ ಆಯಿತು ಅಂತಂದರೆ ಇದು ನಮಗೆ ತುಂಬ ಕೆಲಸ ಈಸಿ, ಹಗುರ ಆಗುತ್ತೆ.
ಹಾಂ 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 ಹಗುರ ಆಗುತ್ತೆ ಕೈಯಲ್ಲಿ ಅಂತ.
ಹೌದು, ಇದೆಲ್ಲ ನಮಗೆ ನಾನು ಹೇಳಿದಾಗೆ ಇವೆಲ್ಲ nine H P engines madam, nine H P petrol rotary.
ಓಕೆ ಓಕೆ ಸರ್. ಹಾಂ, nine H P same ಅದೇ ರೀತಿ. Okay sir, ಇದೇನು ಸರ್ ಇದು? ಇದು ಇನ್ನೂ ದೊಡ್ಡದಾಗಿದೆ ಅಲ್ಲ?
ಇದು ಕೂಡ ಇದು ವಿ ಎಸ್ ಟಿ ಕಂಪ್ನಿದು nine H P back rotary.
ಹಾಂ, Back rotary. ಹಾಂ,
ಹಾಂ ಹೌದು, ನಾನು ಈಗ ಹೇಳಿದ್ನಲ್ಲ ಅದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು, ಇದು ವಿ ಎಸ್ ಟಿ ಕಂಪ್ನಿದು.
ಓಕೆ ಓಕೆ. ಒಟ್ನಲ್ಲಿ ನೋಡಿ ರೈತ ಬಾಂಧವ್ರೆ, ಈ ಕಳೆಗಳನ್ನು ಹೆಂಗಪ್ಪ ಕಿತ್ತು ಬಿಸಾಕೋದು ಅಂತ ಹೇಳಿ ಅದಕ್ಕೊಂದು ಆಲ್ಟರ್ನೇಟಿವ್ ಅಂತಂತಂದ್ರೆ ರೌಂಡಪ್ಪು ಕಳೆನಾಶಕಗಳನ್ನ ತಂದು ಸುರಿದು ಬಿಡ್ತೀರಾ. ಆಗ ಹಾಳಾಗೋದು ಯಾರ್ದು ಮಣ್ಣು? ನಮ್ಮ ಮಣ್ಣೇ ಹಾಳಾಗುತ್ತೆ. ಆಗ ಬೆಳೆಗಳಲ್ಲಿ ಇಳುವರಿ ಕಮ್ಮಿ ಸಿಗೋದನ್ನ ನಾವೇ ನೋಡಬೇಕಾಗತ್ತೆ. ಅದಕ್ಕಿಂತ ಹೊರತಾಗಿ ಈ ರೀತಿಯಾದಂಥ ಪುಟಾಣಿ ಈ ಪವರ್ ವೀಡರ್ಗಳನ್ನು ಬಳಸಿದ್ರೆ ಮಣ್ಣಿಗೆ ಅನಾಹುತ ಆಗೋದಿಲ್ಲ, ಮತ್ತೆ ಮಣ್ಣೊಳಗಡೆ ಇರುವಂತಹ ಆ ಸೂಕ್ಷ್ಮಾಣು ಜೀವಿಗಳಿಗೂ ಕೂಡ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಒಂದಕ್ಕಿಂತ ಹಲವಾರು ಆಪ್ಷನ್ಗಳಿದಾವು. ನೀವು ಬಂದು ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನ ನೀವು ತಗೊಳ್ಬಹುದು.